ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ? ನಿನ್ನೆ ರಾತ್ರಿ ಮುದ್ದೆ ಮಾಡಿಬಿಟ್ವಿ, ಹಾಗಾಗಿ ಅನ್ನ ಸ್ವಲ್ಪ ಮಿಕ್ಕೋಯ್ತು. ಒಂದೇ ಒಂದು ಚಿಕ್ಕ ಕಪ್ಪಷ್ಟು ಅನ್ನ ಮಿಕ್ಕಿದೆ. ನಮ್ಮನೆಯವರು ಡ್ಯೂಟಿಗೆ ಹೋಗಿದ್ದಾರೆ, ಸೊ ನನಗೊಬ್ಳಿಗೆ ತಾನೇ. ಅದಕ್ಕೆ ಇದು ಅವರೆಕಾಯಿ, ಕ್ಯಾರೆಟು, ಒಂದು ಆಲೂಗಡ್ಡೆ, ಒಂದು ಟೊಮೆಟೊ, ಇದನ್ನೆಲ್ಲ ನಾನು ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೊತೀನಿ. ಇದು ಡಯಾಬಿಟಿಕ್ ಅವ್ರು ಕೂಡ ತಿನ್ಬೋದು, ಏಕೆಂದರೆ ಸ್ವಲ್ಪ ಸ್ವಲ್ಪ ಅನ್ನ, ತೊಗರಿಬೇಳೆ ಹಾಕ್ತೀವಿ, ಅದರಿಂದ ತರಕಾರಿಗಳೆಲ್ಲ ಹಾಕೋದ್ರಿಂದ ಇದನ್ನು ಸ್ವಲ್ಪ ತಿಂದರೆ ನೋ ಪ್ರಾಬ್ಲಮ್. ಸೊ ನೆಕ್ಸ್ಟು ಏನು ಮಾಡೋದು ಅಂತ ಹೇಳ್ತೀನಿ. ಸೊ ನಾವು ಒಂದು ಕಪ್ ಅನ್ನ ತೊಗೊಂಡಿದ್ದೀನಿ, ಅದಕ್ಕೆ ಒಂದು 3/4 ಕಪ್ಪು ತೊಗರಿಬೇಳೆನ ತೊಗೊಂಡಿದ್ದೀನಿ. ಅನ್ನ ಎಷ್ಟು ತೊಗೊಂಡಿದ್ದೀವೋ ಅದಕ್ಕಿಂತ ಒಂಚೂರು ಕಡಿಮೆ ತೊಗರಿಬೇಳೆನ ತೊಗೊಂಡಿದ್ದೀನಿ. ಇವಾಗ ಇದನ್ನೆಲ್ಲನೂ ಸೇರಿಸಿ ತರಕಾರಿ, ತೊಗರಿಬೇಳೆ, ಅನ್ನ, ಒಂದು ಚಿಟಿಕೆ ಅರಿಶಿನ ಹಾಕಿ ಕುಕ್ಕರಲ್ಲಿ ಒಂದು 2-3 ವಿಸಿಲ್ನ ಕೊಡೋಣ. ಸೊ ಇವಾಗ ಈ ಒಂದು ಬಿಸಿಬೇಳೆ ಬಾತಿಗೆ ಹುರ್ಕೊಳ್ಳೋದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ಇದಕ್ಕೆ ಒಂದೇ ಒಂದು ಸ್ಪೂನು ಉದ್ದಿನ ಕಾಳು, ಒಂದು ಸ್ಪೂನು ಕಡಲೆಬೇಳೆ, ಒಂಚೂರು ಜೀರಿಗೆ, ಆಮೇಲೆ ಒಂದು ಸ್ವಲ್ಪ ಚಕ್ಕೆ, ಒಂಚೂರು ಜಾಸ್ತಿ ಹಾಕಿ, ಒಂಚೂರು ಜಾಸ್ತಿ ಬೇಡ, ಒಂದೆರಡೆರಡು ಮೊಗ್ಗು, ಆಮೇಲೆ ಒಂದು 3ರಿಂದ ಒಂದು 4 ಬ್ಯಾಡಗಿ ಮೆಣಸಿನ್ಕಾಯಿ. ನಿಮ್ಗೆ ಎಷ್ಟು ಜಾಸ್ತಿ ಬೇಕೋ ಅಷ್ಟು ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು. ನಾನೊಬ್ಳು ಮಾಡ್ಕೊಳ್ಳೋದ್ರಿಂದ ಪುಡಿನ ಇಷ್ಟು ಹಾಕ್ಕೊತಾ ಇದ್ದೀನಿ. ಜೀರಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಕೊತ್ತಂಬರಿ ಬೀಜ ನೋಡಿ, ಒಂದಿಷ್ಟು ಕೊತ್ತಂಬರಿ ಬೀಜನ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಹದವಾಗಿ ಹುರ್ಕೋಬೇಕು. ಒಂದೇ ಒಂದು ಡ್ರಾಪ್ ಎಣ್ಣೆ, ಜಾಸ್ತಿ ಬೇಡ, ಸುಮ್ಮನೆ ಒಂದು ಡ್ರಾಪ್ ಎಣ್ಣೆ ಹಾಕ್ಕೊಂಡು ಹುರ್ಕೋಬೇಕು. ಇನ್ನೇನು ಇಳಿಸ್ತೀವಿ ಅಂತಂದಾಗ ಒಂದು ಅರ್ಧ ಚಮಚದಷ್ಟು ಗಸಗಸೆನ ಹಾಕ್ಕೊಂಬೋಣ. ಇವಾಗ ಇದನ್ನು ಹದವಾಗಿ ಹುರ್ಕೊಂಬೋಣ. ನೋಡಿ, ನಾವು ಇದನ್ನೇನು ಹುರ್ಕೊತಾ ಇದ್ದೀವಿ, ಲಾಸ್ಟ್ ಇಳಿಸ್ಕೋಬೇಕಾದ್ರೆ ಸ್ವಲ್ಪ ಗಸಗಸೆ ಹಾಕ್ಕೋಬೇಕು ಅಂತ ಹೇಳಿದ್ದೀನಿ. ಇದನ್ನು ನಾವು ಪುಡಿ ಮಾಡಿ ಇಟ್ಕೊಂಬಿಟ್ರೆ ಒಂದು ಸ್ವಲ್ಪ ಒಣಕೊಬ್ಬರಿ ಬೇಕಾದ್ರೆ ಹಾಕ್ಕೊಂಬಿಟ್ಟು ಸ್ವಲ್ಪ ದಿನ ಇಟ್ಕೋಬೋದು. ಏನಾರ ತರಕಾರಿ ಪಲ್ಯ ಗಿಲ್ಯ ಮಾಡಿ ಇದನ್ನು ಹಾಕ್ಕೊಂಡು ಅನ್ನಕ್ಕೆ ಕಲಿಸ್ಕೊಂಡು ಕೂಡ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇದು ನೋಡಿ, ಇವಾಗ ಇದನ್ನು ಹದವಾಗಿ ಹುರ್ಕೋಬೇಕು, ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೋಬೇಕು. ನೋಡಿ, ಇದು ಆಗ್ತಾಯಿದೆ. ಒಂದೇ ಒಂದು ಸ್ವಲ್ಪ ಗಸಗಸೆನ ಹಾಕ್ಕೊಂಬೋಣ. ಇವಾಗ ಇದನ್ನು ಹದವಾಗಿ ಒಂದು ಸುಮ್ಮನೆ ಒಂದು 2-3 ಸತಿ ಹುರ್ಕೊಂಡ್ರೆ ಸಾಕು, ಜಾಸ್ತಿ ಏನು ಹುರಿಯೋದು ಬೇಡ ಗಸಗಸೆ ಹಾಕಿದ್ಮೇಲೆ. ನೋಡಿ, ಇದನ್ನು ಹುರ್ಕೊಂಡಿರೋದನ್ನು ಮಿಕ್ಸಿ ಜಾರ್ಗೆ ಹಾಕಿದ್ದೀನಿ. ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿಯೇ ಹೈಲೈಟು. ಇದಕ್ಕೆ ಬೇರೆ ಮೆಣಸಿನ್ಕಾಯಿ ಹಾಕಿದ್ರೆ ಅಷ್ಟು ಟೇಸ್ಟ್ ಆಗಲಿ, ಒಂಥರ ಕಲರ್ ಆಗಲಿ, ಏನೋ ಒಂಥರ ಅಷ್ಟು ಇದರಲ್ಲೇ ಇರುತ್ತೆ. ಬಟ್ ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ನೋಡಿ, ಗಸಗಸೆ ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನು ಯಾವುದೇ ಕಾರಣಕ್ಕೂ ನೀರು ಹಾಕ್ಕೊಂಡು ರುಬ್ಕೊಳ್ಳೋಕೆ ಹೋಗಬೇಡಿ. ಫಸ್ಟು ಸ್ವಲ್ಪ ಪೌಡ್ರು ಮಾಡ್ಕೊಂಬಿಡಿ. ಯಾಕೆಂದರೆ ಅಕಸ್ಮಾತ್ ನಮಗೆ ಬಿಸಿಬೇಳೆ ಬಾತ್ಗೆ ನಮಗೆ ಆ ಪೌಡ್ರು ಸಾಕಾಯಿತು ಅಂದರೆ ಆ ಮತ್ತೆ ಒಂದು ಮಿಕ್ಸ್ಚರು ವೇಸ್ಟ್ ಆಗುತ್ತೆ ನೀರು ಹಾಕಿರೋದ್ರಿಂದ. ಪೌಡ್ರು ಮಾಡಿ ಎತ್ತಿಟ್ಕೊಂಡ್ಬಿಟ್ರೆ ಅದು ಇನ್ಯಾವಾಗನ ತರಕಾರಿ ಪಲ್ಯ ಗಿಲ್ಯ ಮಾಡಬೇಕಾದ್ರೆ ಅದೊಂದು ಸುಮ್ಮನೆ ಒಂದು ಸ್ಪೂನ್ ಹಾಕಿದ್ರು ಪಲ್ಯ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನು ಪೌಡ್ರ್ ಮಾಡ್ಕೊಂಬೋಣ. ನೋಡಿದ್ರ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಪೌಡ್ರ್ ಆಗಿದೆ. ಇವಾಗ ನನಗೆ ಅಡುಗೆಗೆ ಎಷ್ಟು ಬೇಕೋ ಅಷ್ಟು ಪುಡಿ ನಾನು ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಕಾಯಿಚೂರು, ಜಾಸ್ತಿನೂ ಹಾಕೋದು ಬೇಡ, ತೊಗರಿಬೇಳೆ ಎಲ್ಲ ಹಾಕಿರ್ತೀವಲ್ಲ, ಇದಕ್ಕೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಹದವಾಗಿ ರುಬ್ಕೊಂಬೋಣ. ನೋಡಿ, ಇದು ಎಷ್ಟು ಚೆನ್ನಾಗಿ ಬಂದಿದೆ ಕೆಂಪಿಗೆ. ಅದಕ್ಕೆ ನಾನು ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕೋದು. ಇದನ್ನು ಆರಾಮಾಗಿ ಡಯಾಬಿಟಿಕ್ ಅವ್ರು ಕೂಡ ತಿನ್ಬೋದು. ತೊಗರಿಬೇಳೆ ಇದೆ, ಅದರಲ್ಲಿ ಪ್ರೋಟೀನ್ ಅಂಶ ಇದೆ, ತರಕಾರಿ ಹಾಕಿದ್ದೀವಿ, ಅದರಲ್ಲಿ ನಾರಿನ ಅಂಶ ಇದೆ. ಹಾಗಾಗಿ ಒಂದು ಸಣ್ಣ ಕಪ್ಪಲ್ಲಿ ಇದನ್ನು ನಾವು ಬಿಸಿಬೇಳೆ ಬಾತ್ನ ಡಯಾಬಿಟಿಕ್ ಅವರು ತಿನ್ಬೋದು. ನೋಡಿ, ಇದು ಹದವಾಗಿ ಬೆಂದಿದೆ. ತೊಗರಿಬೇಳೆ, ಟೊಮೆಟೊ, ತರಕಾರಿ, ಟೊಮೆಟೊ ಎಲ್ಲ ಹಾಕಿದ್ದೀನಿ. ಇದನ್ನು 2-3 ಕೂಗಿಸಿದ್ದೀನಿ. ಇದು ಎಷ್ಟು ಚೆನ್ನಾಗಿ ಹದವಾಗಿ ಬೆಂದಿದೆ ನೋಡಿ. ಇವಾಗ ಇದಕ್ಕೆ ನಾವೇನು ಹುರ್ಕೊಂಡು ಪುಡಿ ಮಾಡಿ ರುಬ್ಕೊಂಡಿದ್ದೀವಿ ಅದನ್ನು ಇದಕ್ಕೆ ಹಾಕ್ಕೊಂಬೋಣ. ಹಾಕ್ಕೊಂಡು ಇದನ್ನು ಹದವಾಗಿ ಬೆರೆಸ್ಕೊಂಬೋಣ. ನೋಡಿ, ಇದು ಈ ಥರ ಆಗಿದೆ. ಇದನ್ನು ಒಂದು ಸಿಮ್ಮಲ್ಲಿ ಕುದಿನ ಕುದಿಸ್ಕೋಬೇಕು. ಇದಕ್ಕೆ ಕೈ ಆಡಿಸ್ತಾ ಇರಬೇಕು, ಯಾಕೆಂದರೆ ನಾವು ಉದ್ದಿನಬೇಳೆ ಕಡಲೆಬೇಳೆ ಎಲ್ಲ ಹಾಕಿದ್ದೀವಲ್ಲ ರುಬ್ಬೋದಕ್ಕೆ, ಅಡಿ ಹಿಡಿದು ಬಿಡುತ್ತೆ. ಆದರೂ ನಾನು ದಪ್ಪ ಕುಕ್ಕರ್ ತೊಗೊಂಡಿದ್ದೀನಿ, ಆದರೂ ಇದನ್ನು ಕೈ ಆಡಿಸ್ತಾ ಇರಬೇಕು. ಇದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಇದನ್ನು ಬೇಯಿಸ್ಕೊತಾ ಇರಬೇಕು. ಇದಕ್ಕೆ ನಾನು ಯಾವುದೇ ಕಾರಣಕ್ಕೂ ಈರುಳ್ಳಿಯನ್ನು ಹಾಕಿಲ್ಲ. ಕೆಲವ್ರು ಹಾಕ್ತಾರೆ, ಬಟ್ ಆ್ಯಕ್ಚುಲಾಗಿ ಇದನ್ನು ಪ್ರೋಸೆಸ್ ಇರೋದೇ ಈ ಥರ. ಆ್ಯಕ್ಚುಲಿ ನಿಜವಾಗ್ಲೂ ಬಿಸಿಬೇಳೆಬಾತ್ ಮಾಡಬೇಕು ಅಂತಂದರೆ ಈ ಥರ ತರಕಾರಿ ಬೇಳೆಗಳನ್ನ ಹಾಕಿ ಮಾಡ್ತಾರೆ. ಈರುಳ್ಳಿ ಹಾಕ್ತಿರ್ಲಿಲ್ಲ ಹಿಂದಿನ ಕಾಲದಿಂದ, ಬಟ್ ಇವಾಗ ಎಲ್ಲರೂ ಹಾಕ್ತಾರೆ. ಅದು ಅವ್ರವ್ರ ಟೇಸ್ಟ್ಗೆ ಬಿಟ್ಟಿದ್ದು. ನೋಡಿ, ಇದು ಕುದಿ ಬರ್ತಾ ಇದೆ. ಇದಕ್ಕೆ ನಾವು ಉಪ್ಪನ್ನು ಸೇರಿಸ್ಕೊಂಬೋಣ. ಇದು ನಾನು ಇದಕ್ಕೆ ಹುಣಸೆ ಹಣ್ಣು ಹಾಕಿಲ್ಲ, ಯಾಕೆಂದರೆ ನನಗೊಬ್ಳಿಗೆ ತಾನೇ ತುಂಬ ಏನಕ್ಕೆ ಅಂತ. ಅದೇ ಒಂದು 5-6 ಜನಕ್ಕೆ ಮಾಡ್ಕೊಳ್ಳೋಂಗಿತ್ತು ಅಂದರೆ ಒಂಚೂರು ಹುಣಸೆ ಹಣ್ಣು, ಅದಕ್ಕೊಂದೇ ಒಂದು ಚೂರು ಬೆಲ್ಲವನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ಕೋಬೋದು. ನೋಡಿ, ನಾನು ಚಿಕ್ಕ ಕಪ್ಪಲ್ಲಿ ಅನ್ನ ಹಾಕಿದೆ. ಇದು ಒಂದು 2-3 ಜನ ತಿನ್ಬೋದು ಅಷ್ಟಾಗಿದೆ. ಸೊ ಇದು ನನಗೆ 2 ಹೊತ್ತಿಗೆ ಆಗತ್ತಿದು. ಇನ್ನೂ ಸ್ವಲ್ಪ ಮಿಗತ್ತೆ, ರಾತ್ರಿ ಬೈಸ್ಕೊಂಡು ಮತ್ತೆ ತಿನ್ನಬೇಕು, ಏನು ಮಾಡೋಕ್ಕಾಗಲ್ಲ. ಚಿಕ್ಕ ಕಪ್ ಅನ್ನ ಹಾಕಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಅನ್ನ ವೇಸ್ಟ್ ಮಾಡೋಕ್ಕಾಗಲ್ಲ. 70-80 ರೂಪಾಯಿ ಕೊಟ್ಟು ಅಕ್ಕಿ ತಂದಿರ್ತೀವಿ, ಬಿಸಾಕೋಕ್ಕೆ ಮನ್ಸು ಬರಲ್ಲ. ಹಾಗಾಗಿ ಈ ಥರ ಒಂದು ಮಾಡ್ಕೊಂಡು ತಿಂದ್ಬಿಟ್ರೆ ಯಾರಿಗೂ ಗೊತ್ತಾಗಲ್ಲ, ಯಾರನ್ನ ಬಂದರೂ ಕೊಟ್ಟರು ಕೂಡ ಗೊತ್ತಾಗಲ್ಲ. ಫ್ರೆಶ್ಶಾಗಿ ಚೆನ್ನಾಗಿ ಬಿಸಿ ಬಿಸಿಯಾಗಿ ಬಂದಿದೆ. ಇವಾಗ ಇದಕ್ಕೊಂದು ಒಗ್ಗರಣೆನ ಕೊಡೋಣ.
ನೋಡಿ, ಇವಾಗ ಒಗ್ಗರಣೆಗೆ ರೆಡಿ ಮಾಡ್ಕೊಂಬೋಣ. ನನಗೆ ತುಪ್ಪ ಅಂದರೆ ಇಷ್ಟ, ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಂಡಿದ್ದೀನಿ. ಒಂದು ದಿನಕ್ಕೆ ಒಬ್ಬ ಮನುಷ್ಯ 1ರಿಂದ 2 ಸ್ಪೂನ್ ತುಪ್ಪ ತಿನ್ನಲೇಬೇಕು, ಅದು ಗುಡ್ ಫ್ಯಾಟ್. ಅದು ಇದು ನಮ್ಮ ಒಂದು ಕೊಬ್ಬಿನ ಅಂಶ ಏನು ಜಾಸ್ತಿ ಮಾಡೋಕ್ಕೆ ಬಿಡಲ್ಲ. ಎಣ್ಣೆಗಿಂತ ತುಪ್ಪ ತುಂಬ ಒಳ್ಳೆಯದು. ಇದಕ್ಕೆ ಒಂದು ಸ್ವಲ್ಪ, ಇದಕ್ಕೆ ಈ ಒಂದು ಬಿಸಿಬೇಳೆ ಬಾತ್ಗೆ ಒಗ್ಗರಣೆನೇ ಹೈಲೈಟು, ಅದಕ್ಕೆ ಸ್ವಲ್ಪ ಎಣ್ಣೆ ಕೂಡ ಸೇರಿಸ್ಕೊತಾ ಇದ್ದೀನಿ. ಒಗ್ಗರಣೆ ಹಾಕಿದ್ರೆ ಇದು ತುಂಬ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಇದು ಬಿಸಿ ಆಗ್ತಾಯಿದೆ. ಇದಕ್ಕೊಂದು ಸ್ವಲ್ಪ ಸಾಸಿವೆನ ಹಾಕ್ಕೊಂಬೋಣ. ಇದಾಗೋಷ್ಟೊತ್ತಿಗೆ ಒಂದೇ ಒಂದು ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕ್ಕೊಂಬೋಣ. ಇದು ಕರಿಬೇವಿನ ಸೊಪ್ಪು, ಇದಕ್ಕೊಂದು ಸ್ವಲ್ಪ ಇಂಗು. ನೋಡಿ, ಇದು ಬಿಸಿಬೇಳೆ ಬಾತು ಕಲರ್ಫುಲ್ಲಾಗಿ ಬಂದಿದೆ. ಇವಾಗ ಇದಕ್ಕೆ ನಾವು ಮಾಡಿರೋ ಒಗ್ಗರಣೆಯನ್ನು ಹಾಕ್ಕೊಂಬೋಣ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಈ ಥರ ಆಗಿದೆ. ನೋಡಿ, ಇದು ಎಷ್ಟು ಚೆನ್ನಾಗಿ ಬಂದಿದೆ ಬಿಸಿಬೇಳೆ ಬಾತು. ಇದು ನನ್ನ ಅಳಿಯನಿಗಂತೂ ತುಂಬ ಇಷ್ಟ. ಬಂದಾಗೆಲ್ಲ ಕೇಳ್ತಾರೆ, ಅಕ್ಕ ಬಿಸಿಬೇಳೆ ಬಾತ್ ಮಾಡಿಕೊಡಿ ಅಂತ. ನನ್ನ ಮೊಮ್ಮಕ್ಕಳಿಗೂ ತುಂಬ ಇಷ್ಟ, ಅಮ್ಮಮ್ಮ ಬಿಸಿಬೇಳೆ ಬಾತ್ ಮಾಡಿಕೊಡು ಅಂತ. ನೋಡಿ, ಜಸ್ಟ್ ಒಂದೇ ಒಂದು ಕಪ್ ರೈಸಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನೂ ಇದೆ ಅದು, ನಾನು ಈ ಬಟ್ಲಿಗೆ ಹಾಕಿದ್ದೀನಿ. ಒಂದು ಕಪ್ ರೈಸ್ಗೆ ಒಂದು ಇಬ್ಬರು ತಿನ್ಬೋದು. ನೋಡಿ, ಇದಕ್ಕೆ ಬೂಂದಿ ಹಾಕ್ಕೊಂಡು ತಿಂತಾಯಿದ್ರೆ ಅದ್ರ ಜೊತೆಗೆ my favourite filter coffee. ನೋಡಿ, ಇದನ್ನು ಈ ಚಳಿಗೆ ಬಿಸಿ ಬಿಸಿ ತಿಂತಾಯಿದ್ರೆ ವಾವ್, ಸೂಪರ್. ಎಲ್ಲರಿಗೂ ಇಷ್ಟ ಆಯ್ತಲ್ಲ? ನೋಡಿ, ಇಷ್ಟ ಆದರೆ ಅದೊಂದು ಬೆಲ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಮುಂದಿನ ವೀಡಿಯೋಗೆ ಬರ್ತೀನಿ. Thank you.